ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ದುತ್ರಗಾಂವ್ ಗ್ರಾಮದಲ್ಲಿ ಒಂದು ಭಾಳ ವಿಶೇಷವಾದಂಥ ನವದುರ್ಗ ದೇವಸ್ಥಾನ ಇದೆ. ಅಂದರೆ ಈ ದೇವಸ್ಥಾನದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಲ್ಲದೆ ದೇವಿಯ ಎಲ್ಲ ಅವತಾರ, ಒಂಬತ್ತು ಅವತಾರದ ಸಪ್ರೇಟ್ ಮೂರ್ತಿಗಳಿವೆ. ಮತ್ತು ಭಾಳ ವಿಶೇಷವಾಗಿ ಸ್ಥಾಪನೆ ಮಾಡಿದಂಥ ಶ್ರೀಚಕ್ರ ಇದೆ. ಸೊ ಒಂಬತ್ತು ದಿನ, ಪ್ರಥಮ ದಿನ ಶೈಲಪುತ್ರಿ, ಕೊನೆ ದಿನ ಚಂದ್ರಘಂಟ, ಈ ಥರ ಎಲ್ಲ ದೇವತೆಗಳಿಗೆ, ಎಲ್ಲ ಶಕ್ತಿಗಳಿಗೆ ಆ ದಿನ ಆಹ್ವಾನ ಮಾಡಿ ವಿಶೇಷ ರೀತಿಯಲ್ಲಿ ಪರಂಪರೆಯಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಶ್ರೀಚಕ್ರ ಬಹುಶಃ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಯಾವ ದೇವಸ್ಥಾನದಲ್ಲಿಯೂ ಶ್ರೀಚಕ್ರ ಇಲ್ಲ. ಇದು ಭಾಳ ವಿಶೇಷ ರೀತಿಯಿಂದ ಶ್ರೀಚಕ್ರ ಸ್ಥಾಪನೆ ಮಾಡಿದ್ದೀವಿ. ಶ್ರೀಚಕ್ರದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಜನ ವಾಸ ಮಾಡ್ತಾರೆ ಅನ್ನೋ ಒಂದು ಇದು ಇದೆ, ನಂಬಿಕೆ ಇದೆ. ಸೊ ಶ್ರೀಚಕ್ರಕ್ಕೆ ಮತ್ತು ದೇವಿಗೆ ಪೂಜೆ ಮಾಡುವಂಥ ಕಲಬುರಗಿ ಜಿಲ್ಲೆಯವರು ಯಾವುದೇ ಭಕ್ತರು ಶುದ್ಧ ಮನಸ್ಸಿನಿಂದ, ಶುದ್ಧತೆಯಿಂದ ಬಂದರೆ ನಾವು ಅವರಿಗೆ ಅವಕಾಶ ಮಾಡಿಕೊಡ್ತೀವಿ. ಪ್ರತಿ ಒಂಬತ್ತು ದಿನ ದೇವಿ ಪುರಾಣ ಪೂ ಕೂಡ ಸಾಯಂಕಾಲ ಏಳು ಗಂಟೆಯಿಂದ ದೇವಸ್ಥಾನದಲ್ಲಿ ನಡೀತದ. ಪುರಾಣ ಮಾಮಂಗಲ ಆದಮೇಲೆ ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಸೊ ಎಂಟನೇ ದಿನ ಅಂದರೆ ದುರ್ಗಾಷ್ಟಮಿ ದಿನ ಶ್ರೀದೇವಿಗೆ ನೂರ ಎಂಟು ಜನ ಮುತ್ತೈದೆಯರಿಂದ ಮಹಾಮಂಗಳಾರತಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶಶೀಲ್ ನಮೋಶಿ ಅವರು ಮತ್ತು ವಿಧಾನ ಪರಿಷತ್ತಿನ ಇನ್ನೋರ್ವ ಸದಸ್ಯರಾದಂಥ ಬಿ ಜಿ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷ ಶಿವರತ್ನ ಎನ್ನುವ ಒಂದು ಇದು ಕೊಡ್ತಾ ಇದ್ದೀವಿ ನಾವು ಅವಾರ್ಡು. ಈ ಸರ್ತಿ ಈ ಭಾಗದ ಶಿಕ್ಷಣ ತಜ್ಞರು ಮತ್ತು ಸಮಾಜ ಸೇವಕರಾದಂಥ ಬಸವರಾಜ್ ಭೀಮಳ್ಳಿ ಅವರಿಗೆ ಸೆಲೆಕ್ಟ್ ಮಾಡಿದ್ದೀವಿ. ಅವರಿಗೆ ಆ ಒಂದು ಇದು ಶಿವರತ್ನ ಎನ್ನುವ ಒಂದು ಇದು ಕೊಡ್ತಾ ಇದ್ದೀವಿ ಬಿರುದು. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಬರಬೇಕು. ಪ್ರತಿದಿನ ನಾ ಇದು ನಮ್ಮ ದೇವಸ್ಥಾನ ಕಟ್ಟಿ ನಾಲ್ಕು ವರ್ಷ ಆಯಿತು.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊತ ಬರ್ತಾ ಇದ್ದೀರಾ?
ಇದಕ್ಕಿಂತಲೂ ಮೊದಲು ಕೂಡ ಸುಮಾರು ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಇದೆ ಈ ಕಾರ್ಯಕ್ರಮಕ್ಕೆ. ದೇವಸ್ಥಾನ ಇರಲಿಲ್ಲ ಅವಾಗ, ಆದರೂ ಕೂಡ ನಾವು ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಾ ಇದ್ದೀವಿ. ಈಗ ದೇವಸ್ಥಾನ ಆಗಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ಸತತವಾಗಿ ನವದುರ್ಗಿಯರ ಪೂಜೆ ಅಲ್ಲಿ ನಡೀತಾ ಇದೆ. ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಭಕ್ತರು ಅಲ್ಲಿ ಬರಬೇಕು. ಮತ್ತು ಯಾರು ಜಪ ತಪ ಅಲ್ಲಿ ಪುರಾಣ ಪಠಣ ಯಾರು ಮಾಡಲು ಇಚ್ಛೆ ಪಡ್ತಾರೆ ಅವ್ರಿಗೆ ದೇವಸ್ಥಾನ ಸಮಿತಿಯಿಂದ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ಯಾವುದೇ ಶುಲ್ಕ, ಯಾವುದೇ ಇದು ಇಲ್ಲ, ಯಾವುದೇ ಆರತಿ ಒಂದು ಸಂಪ್ರದಾಯ ನಾವು ಇಟ್ಕೊಂಡಿವಿ.
ಪೂಜೆಯಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರೆ ಸುಮಾರು ಸರ್?
ಈ ಪೂಜೆ ಸಾವಿರಾರು ಜನ ದಿನ ಬರ್ತಾರೆ ಅಲ್ಲಿಗೆ. ಮತ್ತು ಪುರಾಣ ಮಾಮಂಗಲ ಆದಮೇಲೆ ಬಂದಂಥ ಎಲ್ರಿಗೂ ನಾವು ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಹತ್ತು ದಿನ ಎಲ್ಲ ಎಲ್ಲ ಭಕ್ತರಿಗೆ ಬೆಳಗ್ಗೆನಿಂದ ಸಾಯಂಕಾಲವರೆಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಕಲಬುರಗಿ ಜಿಲ್ಲೆಯ ಭಾಳ ವಿಶೇಷವಾದಂಥ ಭಕ್ತಿಮಯವಾದಂಥ ಸ್ಥಳ ಇದು. ಶ್ರೀಚಕ್ರಕ್ಕೆ ಯಾರ್ಯಾರು ಬೇಡ್ಕೊಂಡಿದ್ದಾರೆ ಅವರಿಗೆ ಭಾಳ ಇಚ್ಛೆ ಆಗಿದೆ ಅಂತೇಳಿ ನಮ್ಗೆ ಹೇಳಿದ್ದಾರೆ. ಅವರ ಅವರೆಲ್ಲರ ಹೆಸರುಗಳನ್ನು ಈ ಸಂದರ್ಭದಲ್ಲಿ ಹೇಳುವ ಸ್ಥಿತಿಯಲ್ಲಿಲ್ಲ, ಯಾಕಂದರೆ ಗೌಪ್ಯವಾಗಿ ಕೆಲವು ಇಡಬೇಕಾಗ್ತದೆ. ಇದು ಭಾಳ ಪವರ್ಫುಲ್ ಆದಂಥ ಶ್ರೀಚಕ್ರ. ಅಲ್ಲಿ ಬಂದು ಎಲ್ಲರೂ ಪೂಜೆ ಮಾಡಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನವದುರ್ಗಿಯರ
ಸರ್, ಅಲ್ಲಿ ಏನೇನು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತದೆ ಸರ್ ದಾಂಡಿಯಾ?
ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ಇಟ್ಟಿಲ್ಲ, ಯಾಕಂತಂದ್ರೆ ಇದು ಬರೀ ಪೂಜೆಗೆ ಸೀಮಿತ ಆಗಿದೆ. ಪುರಾಣ ಮತ್ತು ಪೂಜಾ ಇದಕ್ಕೆ ಸೀಮಿತ ಮಾಡಿದೆ.